ಇವತ್ತು ಕರ್ನಾಟಕ ಟಿ ವಿ ಟಿ ವಿಗಳು ಭಾಳ ಬರ್ತಾವೆ, ಭಾಳ ಹೋಯ್ತವೆ, ಅವೇನು ಲೆಕ್ಕಿಲ್ಲ. ಆದರೆ ತಂದೆ ಆಗಿರ್ತಕ್ಕಂಥ ಒಂದು ಅಸ್ತಿತ್ವ ಉಳಿಸ್ಕೊಂಡು ಇವತ್ತು ಶಿವು ಅವರು ಕರ್ನಾಟಕ ಟಿ ವಿ ಅಂದರೆ ನಾವೇನಾರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ಏ ನೋಡಬೇಕಪ್ಪ ಏನೋ ನ್ಯೂಸ್ ಕರೆಕ್ಟಾಗಿರ್ತದೆ ಅನ್ನೋ ಭಾವನೆನ ಈಗಾಗಲೇ ಜನಗಳ ಮನಸ್ಸಿಗೆ ತಗಲ್ ತಲುಪಿಸಿದ್ದಾರೆ. ತಲುಪಿಸೋದಕ್ಕೂ ಒಂದು ಕಾರಣ ಇದೆ. ನಾವು ಮಂಡ್ಯದವರು, ಮಂಡ್ಯದವರು ಏನು ಮಾಡಿದರೂ ಒಂದು ಕಾರಣ ಇರುತ್ತೆ, ಆ ಶಕ್ತಿ ಮಂಡ್ಯಕ್ಕೆ ಇರೋದು. ಆದ್ದರಿಂದ ಸನ್ಮಾನ್ಯ ಶಿವರವರ ಕರ್ನಾಟಕ ಟಿ ವಿಯ ಮುಖಂಡತ್ವದಲ್ಲಿ ಇವತ್ತು ರಂಗೋಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಅಂತ ಗೊತ್ತಾದ್ದು ನನಗೆ ಬೆಳಿಗ್ಗೆ ಗೊತ್ತಾಯಿತು. ಅದಕ್ಕೆ ನಾನು ಬೇರೆ ಬೇರೆ ಕಾರ್ಯಕ್ರಮ ನನಗಿತ್ತು, ಆದರೂ ಸಹಿತ ನಾನು ಅದನ್ನೆಲ್ಲ ಬಿಟ್ಟು ನಾನು ಓಡೋಡಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಮ್ಮ ಶಿವರವರು ಅವರು ಯುವಕರಿದ್ದಾರೆ, ನಮ್ಮ ಜಿಲ್ಲೆಯವರಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರಿದ್ದಾರೆ ಈ ಟಿ ವಿನಲ್ಲಿ ಅವರೊಬ್ಬ ನಾನು ಅವ್ರ ಮುಂದೆ ಹೊಗಳ ನನಗೆ ಅವರಿಂದ ಹೊಗಳಿಸ್ಕೊಂಡು ನನಗೆ ಏನೂ ಆಗಬೇಕಾಗಿಲ್ಲ. ಆದರೆ ನನಗೊಂದು ಅಭಿಮಾನ ಇದೆ ನಮ್ಮ ಜಿಲ್ಲೆಯವರು ಅಂತ. ಅವರು ಯಂಗ್ಟರ್ ಕರ್ನಾಟಕ ಟಿ ವಿನಲ್ಲಿ ಮುಂದಿನ ದಿನಗಳಲ್ಲಿ ಟಿ ವಿ ಮಾಧ್ಯಮದಲ್ಲಿ ಪರ್ಮನೆಂಟಾಗಿ ನೋಡೋಕ್ಕೆ ಅವಕಾಶ ಇರೋದು ಯುವಕರಾಗಿರೋದ್ರಿಂದ ನಾನು ನಾ ಹಿರಿಯನಾಗಿ ನಾನು ಶುಭ ಹಾರೈಸ್ತೀನಿ. ನಮ್ಮ ಶಿವರವರು ಪ್ರಜ್ವಲಿಸ್ಬೇಕು. ಯಾರ್ಯಾರೀಗ ಸ್ವಲ್ಪ ಕಣ್ಣಿಗೆ ಕಾಣುವಂಥವ್ರು ಎಚ್ ಆರ್ ರಂಗನಾಥ್ ಅವ್ರು ಇರ್ಬೋದು, ಅಜಿತ್ ಇರ್ಬೋದು, ರಂಗನಾಥ್ ಭಾರದ್ವಾಜ್ ಇರ್ಬೋದು, ಈ ಥರ ಕೆಲವೇ ಮಂದಿ ನಾವು ಕಣ್ಣಲ್ಲಿ ಕಾಣ್ತೀವಿ. ಅವರೆಲ್ಲರನ್ನೂ ಮೀರಿಸ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಟಿ ವಿ ಮಾಲೀಕರಾಗಿರ್ತಕ್ಕಂಥ ಸನ್ಮಾನ್ಯ ಶಿವರವ್ರದ್ದು. ಅವರಿಗೆ ಒಳ್ಳೇದಾಗಲಿ. ಈ ಅವರು ಬರೀ ಪತ್ರಿಕಾ ಮಾಧ್ಯಮದಲ್ಲೇ ಟಿ ವಿ ಮಾಡ್ಕೊಂಡೇನೋ ಜೀವನ ಮಾಡ್ತಾ ಇಲ್ಲ, ಲೋಕಲ್ಲಾಗಿ ಎಲ್ಲರ ಜೊತೆಲೂ ಬೆರಿಬೇಕು, ನಾನು ಮುಂದಕ್ಕೆ ನಾನು ಪಬ್ಲಿಕ್ನಲ್ಲಿ ವಿಶ್ವಾಸದಲ್ಲಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಥರ ಎಲ್ಲ ಕಾರ್ಯಕ್ರಮಗಳು ಹಾಕ್ಕೊಂಡು ಮುಂದೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಅವರ ಸಹೋದರನಾಗಿ ಎಲ್ಲ ಥರದ ಸಹಕಾರವನ್ನು ನೀಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು.